ಹೇಳ್ತಾನ, ಈ ಜಗತ್ತಿನೊಳಗೆ ಅಂದ್ರೆ ಕುರಿ ಕಾಯವೇರೆ ಇವರು ಕುರುಬರ ತಗೊಂಡಲ್ಲ, ಜಗತ್ತಿನ ಪ್ರತಿಯೊಬ್ಬ ಯಾಮ ಈ ಭೂಮಿ ಮೇಲೆ ಹುಟ್ಟನಲ್ಲ ಎಲ್ಲರೂ ಕೂಡ ಕುರುಬರೇ ಅಂತ ಹೇಳ್ತಾನ ನಾಗಲಿಂಗಪ್ಪ. ಎಷ್ಟು ಚಂದ ಹೇಳ್ತಾನವ, ಕುರಿ ಕಾಯೋ ಕುರುಬರು ನಾವು, ನಾವೇನ ಬಲ್ಯವ್ರಿ ಆತ್ಮದ ಅನುಭವ. ಮುನ್ನೂರ ಅರವತ್ತು ಕುರಿಗಳ ಬಡ್ಕೊಂಡು ಮುನ್ನೂರ ಮಡಿವಾಳಪ್ಪ ನೌಲು ಒಂದು ನಾಗಲಿಂಗಪ್ಪ, ಆಮೇಲೆ ಶಿಶುನಾಳ ಶರೀಫ್, ಇವರು ಮೂರು ಮಂದಿ ಒಂದೇ ಜಾಗದಾಗ ಇರೋರಲ್ಲ. ಎಲ್ಲ ಕಡೆನೂ ಕೂಡ ಹಳ್ಳಿಗಳಿಗೆ ಅಂದ ತಿರುಗಾಡೋರು, ಪ್ರವಚನ ಮಾಡೋರು, ಶಾಸ್ತ್ರವನ್ನು ಹೇಳೋರು, ಹಿಂಗೆಲ್ಲ ಮಾಡ್ತಾ ಮಾಡ್ತಾ ತಿರುಗಾಡ್ತಿದ್ರು. ನಿಮಗೊಂದು ಮಾತು ಹೇಳ್ತೀನಿ, ಒಂದು ಊರ ಅಲ್ಲೇ ಗದಗದ ಹತ್ರ ಒಂದು ಊರು ಬರ್ತದೆ. ಆ ಗ್ರಾಮ ಸಾಯಂಕಾಲ ಆಗ್ಯದ. ಇವರು ಮೂರು ಮಂದಿ ಹೋಗಿ ಊರು ಹೊರಗೆ ಒಂದು ದೇವಿ ಗುಡಿ, ದೇವಿ ಗುಡಿಯಾಗಂದ ವಸ್ತಿ ಮಾಡ್ಯಾರ. ಊರು ಹೊರಗೆ ಒಂದು ದೇವಿ ಗುಡಿ, ದೇವಿ ಗುಡಿಯಾಗಂದ ವಸ್ತಿ ಮಾಡ್ಯಾರ. ಯಾವಾಗಿಂದ ದೇವಿ ಗುಡಿಯಾಗಂದ ವಸ್ತಿ ಮಾಡ್ಯಾರ, ಮಾಡದ ಬಳಕೆ ಅಂದ ಇವ್ರು ಏನು ಮಾಡ್ಯಾರ, ಊರಾಗಂದ ಕಂತಿ ಭಿಕ್ಷೆ ಮಾಡ್ಕೊಂಡು ಭಿಕ್ಷೆ ಬೇಡ್ಕೊಂಡು ಆನಂದ ಊಟ ಮಾಡಿ, ಏನ್ರಿ ಗಾಂಜೆ ಗಿಂಜೆ ಸೇದಿ ಆನಂದ ಊಟ ಮಾಡಿ ಮಲ್ಕೊಂಡ್ರ. ರಾತ್ರಿ ಒಂದಾಗಿತ್ತು. ರಾತ್ರಿ ಒಂದಾಯ್ತು. ಗರ್ಗದ ಮಡಿವಾಳಪ್ಪಗೆ ಅಂದ ನಿದ್ದೆ ಬರಲಿಲ್ಲ. ಗರ್ಗದ ಮಡಿವಾಳಪ್ಪಗೆ ಅಂದ ನಿದ್ದೆ ಬರಲಿಲ್ಲ. ಯಾಕೆ ನಿದ್ದೆ ಬರಲಿಲ್ಲ ತಿಳ್ಕೊಂಡಂದ್ರ, ಸಿಕ್ಕಾಪಟ್ಟೆ ಚಳಿ ಅಂದ್ರೆ ಚಳಿ, ತಂಡಿ ಅಂದ್ರೆ ತಂಡಿ ಹಿಡ್ದಿತ್ತು. ಚಳಿಗಾಲ ದಿನ ಇದೇ ದಿನನೇ, ನಿಮ್ಮಲ್ಲಿ ಇಂಡಿಯಾಗ ಚಳಿನೇ ಇಲ್ಲ ಏನ್ರಿ. ಎಲ್ಲಿ ಚಳಿ ಅಂದ್ ನೋಡ್ರಿ, ಸದ್ಯ ನಾವು ನಡಗಬೇಕು. ಈ ಟೈಮ್ದಾಗ ನಡಗಂತ ಚಳಿ ಇರ್ತಿತ್ತು, ಈ ಸರಿ ಅಂದ ಚಳಿನೇ ಇಲ್ಲ. ಗದಗರ ಗರ್ಗದ ಮಡಿವಾಳಪ್ಪ ಒಂದು ಸಾವನೆಂದ ನಡಗಲಿಕ್ಕತ್ತಾನ, ಚಳಿ ಅಂದ್ರೆ ಚಳಿ ಹಿಡ್ದದೆ, ಒಂದು ಸಾವನೆಂದ ನಡಗಲಿಕ್ಕತ್ತಿದ್ದ. ಹಿಂಗೆ ನಡಗುವಂಥ ಪ್ರಸಂಗದ ಒಳಗ ಗರ್ಗದ ಮಡಿವಾಳಪ್ಪ ಶಿಶುನಾಳ ಶರೀಫಗನ್ನತ್ತ, ಶರೀಫ್ಯಾ ಅಂದ. ಯಾಕೋ ಅಂದ. ಥಂಡು ಹಿಡ್ದದ ಮಗನ ಒಂದು ಒಂದಿಟ್ಟು ಕಟ್ಟಿಗೆ ತೊಂಬ ಅಂದ. ರಾತ್ರಿ ಒಂದಕ್ಕೆ ಕತ್ತಲ್ದಾಗ ಅವ ಅಂದ, ಮಗನ ಇಟ್ಟು ಕತ್ತಲ್ದಾಗ ಯಾವ ಕಟ್ಟಿಗೆ ತರ್ತಾನ ಸುಮ್ಮಕ್ಕೋ ಅಂದ. ಅವರೆಲ್ಲ ಹಿಂಗೆ ಮಾತಾಡ್ತಿದ್ರು ಅವ್ರು. ಗರ್ಗದ ಮಡಿವಾಳಪ್ಪ ಏನಂದ, ಶರೀಫ್ಯ ಥಂಡಿ ಭಾಳ ಹಿಡ್ದದು, ಭಯಂಕರ ಚಳಿ ಆಲಕತ್ತದ, ಅದಕ್ಕೆ ಒಂದಿಟ್ಟು ಕಟ್ಟಿಗೆ ತೊಂಬ ಅಂದ. ಅವ ಶರೀಫ ಅಂದಲೇ ಸುಮ್ಮಕ್ಕೋ, ಹಿಡ್ತನಾಗ ಯಾವ ಕಟ್ಟಿಗೆ ತರ್ತಾನ, ಎಲ್ಲಿ ಹೋಗಿ ಕತ್ತಲ್ದಾಗ ಏನ್ರಿ, ಕತ್ತಲ್ದಾಗ ಅಂದ ಎಲ್ಲಿ ಹೋಗ್ತಾರಲ್ಲ ಸುಮ್ಮಕ್ಕೋ ತಿವ. ಎಲ್ಲೋ ಥಂಡಿ ಭಾಳ ಹಿಡ್ದದ, ನನಗೆ ಮಲ್ಕೊಳಕ್ಕಾಗಲ್ದು, ಅದಕ್ಕೆ ನನಗೆ ಅಂದ ನೀ ಕಟ್ಟಿಗೆ ತೊಂಬ. ಏ ನನಗೆ ಆಗಲ್ದ ತಿಳ್ಕೊಂಡು ನೀವ ಶರೀಫ್ ಅಂದ ಒದರಾಡಕತ್ತ. ಹಿಂಗೆ ಒದರಾಡೋದ್ರೊಳಗೆ ನವಲ್ಗುಂದ ನಾಗಲಿಂಗಪ್ಪ ಎಚ್ಚರ ಆಯ್ತು. ಯಾಕ್ರೋ ಯಾಕೆ ಕಚ್ಚಾಡಕತ್ತೀರಿ ಅಂದ. ಅವ ಗರ್ಗದ ಮಡಿವಾಳಪ್ಪ ಅಂದ, ಅಲ್ಲೋ ಥಂಡಿ ಹಿಡ್ದ ಅಂತೇಳಿ ಕಟ್ಟಿಗೆ ತೊಂಬ ಅಂತಂದ್ರೆ ತರ್ಲಾಗ ನನ್ನ ಮಗ ಅಂದ. ನೀವು ಅನ್ಬೋದು, ಬಹುಶಃ ನಿಮಗೆ ಅನಿಸ್ತಿರ್ಬೇಕಲ್ಲ, ಅಲ್ಲ ಅವನಿಗೆ ಹೇಳೋದ್ರ ಬದಲಾಗಿ ತಾನೇ ಹೋಗಿ ಎದ್ದು ತೊಗೊಂಡು ಬಂದ್ರೆ ಹಾಕಿತ್ತಲ್ಲ, ತನಗೆ ತಂಡಿ ಹಿಡಿದ್ರ ತಾನೇ ಹೋಗಿ ಎದ್ದು ತೊಗೊಂಡು ಬಂದಿದ್ರೆ ನಡೀತಿತ್ತಲ್ಲ, ಅದು ಅಲ್ಲ ತಂದ್ರೆ ನಡೀತಿತ್ತು ಖರೆ. ಯಾಕೆ ಅವನಿಗೆ ಅಂದ ಹೋಗಲಾಗಿದ್ನಂತಂದ್ರ ಗರ್ಗದ ಮಡಿವಾಳಪ್ಪ ಎರಡು ಕಣ್ಣಿದ್ದಿದ್ದಿಲ್ಲ. ಗರ್ಗದ ಮಡಿವಾಳಪ್ಪಗ ಎರಡು ಕಣ್ಣಿದ್ದಿದ್ದಿಲ್ಲ. ಮತ್ತೆ ಕಣ್ಣು ಹುಟ್ಟುವಾಗಲೇ ಕಳ್ಕೊಂಡಿದ್ದೇನ್ರಿ ಎತ್ತುಕೊಂಡಂದ್ರೆ ಹುಟ್ಟುವಾಗ ನೇನು ಕಳ್ಕೊಂಡಿಲ್ಲವ ಏನ್ರಿ, ಹುಟ್ಟುತ್ತಲೇನ ಕುರುಡನಾಗಿ ಹುಟ್ಟ್ಯಾನಂದ್ರೆ ಏನು ಇಲ್ಲ, ತನ್ನ ಕಣ್ಣನ್ನು ತಾನೇ ಕಳ್ಕೊಂಡಿರ್ತಕ್ಕಂಥ ಗರ್ಗದ ಮಡಿವಾಳಪ್ಪ. ನೋಡ್ರಿ, ಅವರೆಲ್ಲ ಎಂತಿಂಥವ್ರು ಇದ್ರು ಮಹಾತ್ಮರು, ಅವರೆಲ್ಲ ಎಂತಿಂಥ ಶರಣರವರು. ಗರ್ಗದ ಮಡಿವಾಳಪ್ಪನ ದೊಡ್ಡ ಮಠ, ಗರ್ಗದ ಮಠ ನೋಡಿದ್ರೆ ಗಾಬರಿ ಆಕ್ಕದ್ ನಿಮ್ಗೆ.
ಭಾಳ ದೊಡ್ಡ ಮಠದ ದೊಡ್ಡ ಮಠದ ಸ್ವಾಮಿಗಳವರು ಗರಗದ ಮಡಿವಾಳಪ್ಪನವರು. ಅಂತ ದೊಡ್ಡ ಮಠ ಆ ಊರಾಗಂದ ಒಂದೇ ಒಂದು ಬಾವಿ, ಅದು ಎಲ್ಲದ ತಗೊಂಡದ ಕೇಳಿದ್ರೆ ಅದು ಮಠದ ತಲಬಾಗಲ ಮುಂದೆ ಬಾವಿ. ಇಡೀ ಊರು ನೀರು ಕುಡಿಲಕ್ಕೂ ಅಲ್ಲಿದೆ ಒಯ್ಯೋದು, ಏನ್ರಿ ಸ್ನಾನಕ್ಕೆ ಅಲ್ಲೇ ಒಯ್ಯೋದು, ಎಲ್ಲನೂ ಕೂಡ ಅಲ್ಲೇ ಒಯ್ತಿದ್ರು. ಇಡೀ ಊರಿಗೆ ಅಂದ ನೀರು ಪುರಾಟ ಮಾಡ್ತಕ್ಕಂಥ ಬಾವಿ ಹತ್ತಕೊಂಡ್ರೆ ಅದು ಗರಗದ ಮಡಿವಾಳಪ್ಪನವ್ರ ಮಠದ ಮುಂದೆ ಇರ್ತಕ್ಕಂಥ ಬಾವಿ. ನಿಮಗೊಂದು ಮಾತು ಹೇಳ್ತೀನಿ, ಎಂದೂ ನಿಂದಿರ್ಲಾರ್ದಂಥ ಗರಗದ ಮಡಿವಾಳಪ್ಪ ಸಾಯಂಕಾಲದ ಐದು ಗಂಟೆಕ ದೊಡ್ಡ ಮಠ ಆ ಹೊರಗೆಂದ ಬಂದು ತಲಬಾಗಿಲು ಮುಂದೆ ನಿಂತಾನ. ಸುಮ್ಮ ಹಿಂಗೆ ಕೈ ಕಟ್ಕೊಂಡು ಹಿಂಗೆ ಮುಂದೆ ನೋಡ್ಕೋತ ನಿಂತ. ಕಲ್ಪನೆ ಇರಲಿ ಮಗ, ಏನ್ರಿ ಮಠದ ಮುಂದೆ ತಲಬಾಗಿಲು ಮುಂದೆ ನಿಂತಾನ, ಸುಮ್ಮ ನೋಡ್ಕೋತ ನಿಂತ್ರೈತಂದ್ರೆ ಟೈಮ್ ಪಾಸಿಗೆ ಐದು ಗಂಟೆಕೆಂದ ಮಠದ ಮುಂದೆ ನಿಂತಾನ. ಯಾವಾಗಿಂದ ಐದು ಗಂಟೆಗೆಂದ ಮಠದ ಮುಂದೆ ತಲಬಾಗಿಲು ಮುಂದೆ ನಿಂತಾನ. ಹಿಂಗೆ ನಿಂತಿರ್ತಕ್ಕಂಥ ಪ್ರಸಂಗದೊಳಗೆ ಅದೇ ಊರಿನ ಒಬ್ಬ ಹೆಣ್ಣು ಮಗಳು, ಅತೀ ಸುಂದರಿಯಾಗಿರ್ತಕ್ಕಂಥ ಹೆಣ್ಣು ಮಗಳು ಗರಗದ ಮಡಿವಾಳಪ್ಪನ ಮಠದ ಮುಂದೆ ಬರ್ತಾಳೆ. ಹಿಂಗೆ ದೊಡ್ಡ ಓಣಿ ಗಲ್ಲಿ, ಅಲ್ಲಿ ಯಾವಾಗಿಂದ ಈ ಕಡೆ ಬಂದ್ಲು, ಆಕಿನ ಕಡೆಯಿಂದ ಮಡಿವಾಳಪ್ಪನ ದೃಷ್ಟಿ ಹೋಯ್ತು. ಆಕಿ ಬರುತನೂ ನೋಡ್ತಾನ, ಆಕಿ ಬಾವ್ಯಾಗಂದ ಕೊಡ ಬಿಡುತನ ನೋಡ್ತಾನ, ಸೇದುತನ ನೋಡ್ತಾನ, ಮತ್ತು ತುಂಬಿದ ಕೊಡ ಯಾವಾಗಿಂದ ಬಗಲಾಗಿಟ್ಟುಕೊಂಡು ಆಕಿ ಮರಿ ಆಗುವರೆಗಿನ ಕೂಡ ಗರಗದ ಮಡಿವಾಳಪ್ಪ ನೋಡ್ಕೋತ ನಿಂತ. ಅಂದ್ರೆ ಒಳ್ಳೆ ರೂಪವತಿ ಆಕಿ. ಯಾರು? ಆ ಊರ್ ಹೆಣ್ಣು ಮಗಳು. ತಾನು ದಿನನಿತ್ಯ ನೀರಿಗೆ ಬರಂಗಿಂದ ಬಂದಾಳಾಕಿ. ಪಾಪ ಇವ ಗರಗದ ಮಡಿವಾಳಪ್ಪ ನಿಂತಾನ ತಗೊಂಡು ಬಂದಕ್ಕೆಲ್ಲ ಪ್ರತಿನಿತ್ಯ ಯಾವ ರೀತಿಯಾಗಂದ ನೀರು ಬೇಕೋ ಆ ನೀರು ತರಕ್ಕೆಂದ ಬಂದಿರ್ತಕ್ಕಂಥ ಹೆಣ್ಣು ಮಗಳು ನಿಂತ್ಕೊಂಡಿಂದ ನೋಡ್ದ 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 ಯಾವಾಗ ಅವಳು ಮರಿಯಾದ್ಲು, ಮಡದಾಗಿಂದ ಬಂದ ಗರಗದ ಮಡಿವಾಳಪ್ಪನ ಮನಸ್ಸು ಚಂಚಲ ಆಗ್ಬಿಡ್ತು. ಗರಗದ ಮಡಿವಾಳಪ್ಪನ ಮನಸ್ಸೇ ಚಂಚಲ ಆಯ್ತು. ಕುಂತಲ್ಲಿ ಕುಂದ್ರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ, ಏನು ಮಾಡ್ಬೇಕು ಅನ್ನೋದು ಅರ್ಥ ಆಗಲ್ದು. ನನಗೆ ಯಾಕೆ ಹಿಂಗಾಲಕತ್ತದ ಗರಗದ ಮಡಿವಾಳಪ್ಪ, ಎಂದೂ ನನಗಂದ ಹಿಂಗಾಗಿಲ್ಲ, ಯಾಕೆ ನನಗಂದ ಇವತ್ತು ಹಿಂಗಾಲಕತ್ತದ, ಏನಾಗಿತ್ತು ನನಗೆ, ಯಾಕೆ ಹಿಂಗಾಲಕತ್ತದ, ಯಾಕೆ ಹಿಂಗಾಲಕತ್ತದ ತಂದು ಹಿಂಗೆ ಕುತ್ಕೊಂಡು ವಿಚಾರ ಮಾಡೋದ್ರಾಗ ಗರಗದ ಮಡಿವಾಳಪ್ಪನ್ನ ಓಹೋ ಇದಕ್ಕೆ ಆಲಕತ್ತದ ಓಯಪ್ಪ ಅನ್ನೋದು. ಎದಕ್ಕ? ಆ ಹೆಣ್ಮಗಳು ನೋಡಿದಕ್ಕೆ. ಆ ಹೆಣ್ಮಗಳನ್ನ ನೋಡಿದಕ್ಕೆ ನನಗೆ ಹಿಂಗಾಲಕತ್ತದ. ಮತ್ತು ನೋಡಿದ್ರೆ ಹಿಂಗಾಕದ ತಿಳ್ಕೊಂಡಂದ್ರ ಏನ್ರಿ ಇದು ಮನಸ್ಸು ಕೆಡ್ತದ ತಿಳ್ಕೊಂಡಂದ್ರ, ಏನ್ರಿ ಮನಸ್ಸಂದ ಚಂಚಲ ಆಕದ ತಿಳ್ಕೊಂಡಂದ್ರ, ಈ ಇದು ನೋಡೋದೇ ಬ್ಯಾಡಿ ಜಗತ್ತ ತಿಳ್ಕೊಂಡಂದು ಏನ್ರಿ ಅಡವಿಗೆ ಅಂದ ಹೋಗಿ ಡಬಗಳಿ ತಂದು ಆ ಡಬಗಳಿ ಕುಟ್ಟಿ ಡಬಗಳಿ ರಸ ತನ್ನ ಕಣ್ಣಾಗ ಹಾಕೊಂಡು ಎಡ್ಡು ಕಣ್ಣು ಕಳ್ಕೊಂಡ್ಬಿಟ್ನಂತ ಮಡಿವಾಳಪ್ಪ. ಏನ್ರಿ ನೋಡೋದೇ ಬ್ಯಾಡ ಈ ಜಗತ್ತು, ನೋಡಿದ್ರೆ ಮನಸ್ಸು ಚಂಚಲ ಆಕದಲ್ಲ, ನೋಡಿದ್ರೆ ಅಂದ ಮನಸ್ಸು ಅಂತಕ್ಕಂಥ ಕದಲ್ತದಲ್ಲ, ನೋಡಿದ್ರೆ ಬೇಕು ಬ್ಯಾಡ ಅಂತಕ್ಕಂಥದ್ದು ಬೇಡ್ತದೆ, ಇದು ನೋಡೋದೇ ಬ್ಯಾಡ ಈ ಜಗತ್ತ ತಿಳ್ಕೊಂಡಂದು ಎರಡೂ ಕಣ್ಣನ್ನು ತಾನು ಕಳ್ಕೊಂಡಿರ್ತಕ್ಕಂಥ ಮಡಿವಾಳಪ್ಪ. ಅಂತಿಂತವ್ರು ಇವರೆಲ್ಲ. ಅದಕ್ಕೆ ಸರಿ ಪ್ಯಾ ಕಟ್ಟಿಗೆ ತಗೊಂಡು ಬಾ ತಿಳ್ಕೊಂಡಂತಿದ್ದ. ಕಡೆಗೆ ನಾಗಲಿಂಗಪ್ಪ ಅಂದ, ಯಾಕೋ ಏನು ಕಿರಿಕಿರಿ ಹಚ್ಚಿರಿ, ಚಂದ ನಿದ್ದೆ ಹತ್ತದ, ಏನು ಒದರ್ಲಕತ್ತೀರಿ ಇಬ್ರು ಜಗಳ ತೆಗದ. ಇಲ್ಲ ಒಂದೆರಡು ಕಟ್ಟಿಗೆ ತೊಗೊಂಡು ಬಾ ತಿಳ್ಕೊಂಡ್ರ ತರ್ಲಾಗೆ ನೀವು.
ಯಾವ ತರಂಗಿಲ್ಲ ಬಿಡು, ನಾ ತರ್ತೀನಿ ಎತ್ತಿಕೊಂಡೊಂದು ನಾಗಲಿಂಗಪ್ಪ ಎದ್ದ. ನಾಗಲಿಂಗಪ್ಪ ಬಟ್ಟೆ ಉಡ್ತಿದ್ದಿಲ್ಲ, ಯಾವಾಗಲೂ ಕೂಡ ಬರೀ ಮೈ ಒಳಗೆ ಇರವ, ಬರೀ ಒಂದು ಲಂಗೂಟಿ ಮ್ಯಾಗ ಅಂದ ಇರವ ನೌಲ್ಗೊಂದು ನಾಗಲಿಂಗಪ್ಪ. ಅಂಥದ್ರಾಗನು ಕೂಡ ನಾಗಲಿಂಗಪ್ಪಗೆ ಅಂದ ತಂಡ ಹಿಡ್ದಿಲ್ಲ, ಆದ್ರೆ ಗರ್ಗದ ಮಡಿ ಒಳಪ್ಪಗೆ ಅಂದ ತಂಡ ಹಿಡ್ದದೆ. ಯಾವಾಗ ನಾಗಲಿಂಗಪ್ಪ ಅಂದ, ಆಯ್ತು ಬಿಡು ಅವ ತರಂಗಿಲ್ಲ ನಾ ತರ್ತೀನಿ ಎತ್ತಿಕೊಂಡು ಎದ್ದು ನಾಗಲಿಂಗಪ್ಪ ಎದ್ದು ಸೀದಾ ಗುಡಿಯಾಗಿಂದ ವಾದ. ಹೋಗಿ ಗುಡಿ ಬಾಗಿಲು ತೆಗದ. ತೆಗೆಯೋದ್ರೊಳಗಿಂದ ದೇವಿ ಇತ್ತು ಗುಡಿಯಾಗ. ಹೆಣ್ಣು ಕಟ್ಟಿಗೆ ಮೂರ್ತಿ ಇರ್ತ ನೋಡ್ರಿ, ಹಿಂಗೆ ಕೈ ಮಾಡ್ಕೊಂಡು ಕುಂತಿತ್ತು, ಹತ್ತು ಕೈಯ ಹಿಂಗೆ ಕುಂತಿದ್ಲು. ದಡ ದಡ ನಾಗಲಿಂಗಪ್ಪ ಆದ ಹೋಗಿ ಅಂದ ಮೂರ್ತಿ ತೊಗೊಂಡು ಹೊರಗೆ ಬಂದ. ಸೀರಿ ಪಾರಿ ಅಲ್ಲೇ ಒಗದು ಒಗದ ಮೂರ್ತಿ ತೊಗೊಂಡು ಬಂದು, ಲೇ ಉರಿ ಕಾಸು ಹೋಗ್ಬೇಕಂತಿಲ್ಲ ಬಾ, ಏಟ್ ಕಾಸು ಗೊತ್ತಿದ್ ನೋಡೋಣ ಬಾ ತಿಕ್ಕೊಂಡಂದು ಹಂಗೆ ಆ ದೇವಿ ಮೂರ್ತಿದ ಕೈ ಕಟ ಕಟ ಮುರಿಯೋದು, ಉರಿ ಹೆಚ್ಚು ಕಾಸುಗೊಳಕತ್ತು. ಏನ್ರಿ ಉರಿ ಹಚ್ಚಂದ ಕಾಸುಗೊಳಕತ್ರು. ಯಾವಾಗಿಂದ ಉರಿ ಹಚ್ಚಂದ ಕಾಸುಗೊಳಕತ್ರು, ಹಿಂಗೆ ಕೈ ಕಾಸುಗೋತಾರ, ಕಾಲು ಕಾಸುಗೋತಾರ, ಹಿಂಗೆಲ್ಲ ಮಾಡ್ಕೋತ ಕುಂತಿದ್ರು. ಬೆಳಗಾಯ್ತು. ಯಾವಾಗಿಂದ ಬೆಳಗಾಯ್ತು, ಬೆಳಗಾದ ಕೂಡಲೇ ಹೇಳ್ತೀನಿ ನಿಮಗ, ಅಮ್ಮದ ಪೂಜಾರಿ ಪೂಜೆ ಮಾಡಕ್ ಬಂದಾನ. ಪೂಜೆ ಮಾಡಕ್ ಬರೋರು ನೋಡಿ ಮುಂಜೆ ಮುಂಜಾನೆ. ಯಾವಾಗಿಂದ ಪೂಜಾರಿ ಅಂದ ಪೂಜೆ ಮಾಡಕ್ ಬಂದಾನ, ಅವ ನೋಡ್ತಾನ ಗುಡಿಯಾಗ ದೇವ್ರ ಇಲ್ಲ. ಯಾವಾಗ ಅದನ್ನೆಲ್ಲ ದೇವಿ ಮೂರ್ತಿನ ಕಟ್ಟಿಗೆ ಮೂರ್ತಿನ ಇತ್ತಲ್ಲ, ಅದನ್ನೆಲ್ಲ ಹಿಂಗ ಹಿಂಗ ಕಾಲೇ ಮುರಿದು ಮುರಿದು ಹಿಂಗೆ ಉರಿ ಹಚ್ಚು ಕಾಸ್ಕೋತ ಕುಂತಾರ. ಮುಂಜೆ ಮುಂಜಾನೆ ಪೂಜಾರಿ ಅಂದ ಪೂಜೆ ಮಾಡಕ್ ಬಂದಾನ. ನೋಡ್ತಾನ ಗುಡಿಯಾಗ ಮೂರ್ತಿ ಇಲ್ಲ. ಇಲ್ಲಿ ನೋಡ್ತಾನ ಉರಿ ಕಾಸುಗೊಳಕತ್ತಾರ, ಇಡೀ ಕೈಯೆಲ್ಲ ಸುಟ್ಟದ, ಏನ್ರಿ ಮುಂದೆ ಬಟ್ಟುಗಳು ಉಳ್ದಾವ. ಯಾರು? ದೇವಿವು. ಇಡೀ ಕಾಲೆಲ್ಲ ಸುಟ್ಟಾರ, ಪಾದ ಉಳ್ದಾವ, ತಲೆ ಹಂಗೆ ಅಲ್ಲೇ ಕುಂತಾದ. ಹೇಳ್ತೀನ ನಿಮಗ, ಪೂಜಾರಿಗೆ ಹಂಗಾಗ್ಲಿಕ್ಕಿಲ್ರಿ, ಪೂಜಾರಿಗೆ ಹಂಗಾಗ್ಲಿಕ್ಕಿಲ್ಲ. ಇಡೀ ದೇವಿನೇ ಸುಟ್ಟಂದ ಉರಿ ಕಾಸುಕೊಳಕತ್ತಾರ ತಂದಾಗ ಯಾವಾಗಿಂದ ಪೂಜಾರಿಗೆ ಅಂದ ಸಿಟ್ಟು ಬಂದು ಏನು ಮಾಡ್ದ, ಊರಾಗಿಂದ ಬಂದು ಊರಾಗಿನ ಹಿರಿಯರಿಗೆ ಏನ್ರಿ ಎಲ್ಲರಿಗೂ ಕೂಡ ಹೇಳ್ದ, ಗೌಡ್ರ ನಾವು ದೇವಿನೇ ಸುಟ್ಟಂದ ಉರಿ ಕಾಸುಕೊಳಕತ್ತಾರ. ಒಂದು ಮೂರು ಮಂದಿ ಸಾಧುಗಳು ಬಂದಾರ, ದೇವಿನೇ ಸುಟ್ಟಂದ ಉರಿ ಕಾಸುಕೊಳಕತ್ತಾರ. ಇಡೀ ಊರು ತುಂಬ ಸುದ್ದಿ ಆಯ್ತು. ಯಾರು ಕೊಡ್ಲಿ ತಗೋ, ಯಾರು ತಲವಾರ್ ತಗೋ, ಆ ಮಕ್ಕಳನ್ನ ಕಡ್ದು ಬಿಡ್ತೀವಿ ಹಾಂಗ ಹಿಂಗ ಅನ್ಕೋತ ಬಂದ್ರು. ಬಂದು ನೋಡ್ತಾರ ಉರಿ ಕಾಸುಗೊಳಕತ್ತಿದ್ರು. ಯಾವಾಗಿಂದ ಉರಿ ಕಾಸುಗೊಳಕತ್ತಾರ ನೋಡ್ತಾರ, ಅಲೇ ಮಕ್ಕಳೇ, ಅಲ್ಲ ನಮ್ಮ ದೇವಿನ ಸುಟ್ಟಂದ ಉರಿ ಕಾಸುಗೊಳಕತ್ತೀರ ಮಕ್ಕಳೇ, ನಿಮ್ಮನ್ನ ಹಂಗ ಕಡಿತೀವಿ ಹಿಂಗೆ ಕಡಿತೀವಿ ತಗೊಂಡು ಎಲ್ಲ ಬಾಯಿಗೆ ಬಂದಿದ್ದು ಏನು ಬಂದಿದ್ದೆಲ್ಲ ಬೈಲಕತ್ರು. ಇವ್ರು ಮತ್ತೆ ಹಿಂಗೆ ಕೈ ಕಾಸುಗಳವರು ಕಾಲು ಕಾಸುಗಳು. ಸಿಟ್ಟು ಬಂದು ಇಡೀ ಊರ್ ಮಂದಿಗೆ ಹೆಂಗಾಗ್ಲಿಕ್ಕಿಲ್ಲ, ಇಟ್ಟು ಬೈಲಕತ್ತಾರಂದ್ರು ಮತ್ತೆ ಕಾಲು ಕಾಸುಗೋತಾರ, ಇಟ್ಟು ಬೈಲಕತ್ತಾರಂದ್ರು ಮತ್ತೆ ಕೈ ಕಾಸುಗೋತಾರ. ಯಾವಾಗಂದ ಒಂದು ಸವನಂದ ಬೈ ಬೈ ಬೈಲಕತ್ತಿದ್ರು. ನಾಗಲಿಂಗಪ್ಪ ಹಿಂಗೆ ಮ್ಯಾಕ್ ಮಾರಿ ಮಾಡನಂತ, ಯಾರಿಗೆ ಬೈಲಕತ್ತೀರಿ ನೀವು ಅಂದ. ಅಲ್ಲ ಮಕ್ಕಳ ಇಟ್ಟು ತನ ಬೈದಿದ್ದೆ ನಿಮಗ, ಯಾರಿಗೆ ಬೈಲಕತ್ತಾರ ಅಂತ ಕೇಳತ್ತೆ. ಮಕ್ಕಳ ನಿಮ್ಮನ್ನ ಸಣ್ಣಗೆ ಕಡಿತೀವಿ ಯಾಕ ಅಂದ, ದೇವಿನ ಸುಟ್ಟಂದ ಊರಿ ಕಾಸುಗೊಳಕತ್ತೀರಿ. ಏಯ್ ಹುಚ್ಚುಗೌಡ ಕಬರ್ದಾರ ಅನ್ನತ್ ನಾಗಲಿಂಗಪ್ಪ.
ಯಾ ದೇವಿ ಯಾರು ಸುಟ್ಟಾರ, ಎಲ್ಲಿದ್ದಿತ್ತು ದೇವಿ ಅಂದಂತ. ಅಲ್ವಾ ಗುಡಿಯನ್ನ ದೇವಿ ಬಂದು ತಂದು ಸುಟ್ಟಿರಲ್ಲಿ ನೋಡಿಲ್ಲ, ಈಗ ಇಡೀ ಕಾಲೆಲ್ಲ ಸುಟ್ಟದ ಬಟ್ಟು ಉಳ್ದಾವ. ಹೌದವ ಏನೇ ಕುಳಿಲಕ್ಕ ಯಾ ದೇವಿ ಎಲ್ಲಿದ್ದೇವಿ, ನಮ್ಮ ನಮ್ಮ ಗುಡಿಯಾಗಿನ ದೇವಿನ ತಂದು ಸುಟ್ಟಿರಲ್ಲ, ಯಾವ ಹೇಳ್ತಾನೆ ನಿನಗ ಅಂದ? ನಾವು ಕಣ್ಣರೆ ನೋಡ್ಲಕತ್ತೀವಲ್ಲ. ಏ ಹುಚ್ಚುಗೌಡ ಸೀದಾ ಗುಡಿಗೆ ಹೋಗು, ಮೊದಲಿಂದ ಗುಡಿಯಾಗ ನೋಡಿ ಬಂದಿಂದ ಮಾತಾಡು, ಸುಮ್ ಸುಮ್ಮನೆ ಮಾತಾಡ್ತೇನೆ ಮಗನ. ನೋಡ್ರಿ ಅಟ್ಟು ದಿಟ್ಟು ಸಾಧುಗಳು, ಯಾರಿಗೇನ ಮಾತಾಡ್ದಂಗೆ ಮಾತಾಡ್ತೇನೆ ಮಗನ. ಮೊದಲು ಹೋಗಿ ಅಂದ ಗುಡಿ ನೋಡು, ನೀನು ದೇವಿ ಅದಳೆಲ್ಲ ನೋಡತ್ತಿಕೊಂಡಂದು ಯಾವಾಗಂದ ಗೌಡನಿಗೆಂದ ಬಂದ ಬೈದಾಗ, ಮಕ್ಕಳೇ ನಿಮ್ಮ ಗುಡಿ ನೋಡಿ ಬಂದು ನಿಮ್ಗೆ ಆಮೇಲೆ ಮಾಡ್ತೀನಿ ತಿಳ್ಕೊಂಡು ಹಂಗೆ ಕೈಯಾಗ ಕೊಡ್ಲಿ ಹಿಡ್ಕೊಂಡು ಗುಡಿಗೆಂದ ವಾದ ಹೋಗಿ ಬಾಗಿಲ ತೆಗದ. ಯಾವಾಗಿಂದ ಒಳಗೆ ಹೋಗಿ ನೋಡ್ತಾರ, ಮತ್ತೆ ಹ್ಯಾಂಗಿದ್ದೇವಿ ಹಂಗೆ ಸೀರೆ ಉಟ್ಕೊಂಡು ಕೂತಿತ್ತ ಒಳಗೆ. ಏನ್ರಿ ಹ್ಯಾಂಗಿದ್ದಿದ್ದ ದೇವಿ ಹಂಗೆ ಸೀರೆ ಉಟ್ಕೊಂಡು ಕೂತಿದ್ಲತ್ತ. ಅಂಥವ್ರು ಇವರೆಲ್ಲ ಸಾಧುಗಳಿವರು. ಏನ್ರಿ ಇವರೆಲ್ಲ ಸಾಧುಗಳ ತಗೊಂಡು ಸಾಧುನಾಗದ ಸುಮ್ಮನಲ್ಲ, ಸಾಧನ ಮಾಡಿ ನೋಡಿಲ್ಲ, ಸುಮ್ಮನೆ ಸಾಧು ಆಗೋದತ್ತು ಸುಮ್ಮನೆ ಅಲ್ಲ, ಇವರೆಲ್ಲ ಸಾಧನ ಮಾಡಿ ಅಂದ್ರೆ ಸಾಧುಗಳಾದವರು. ಹಾ ಇಂದಿಂದ ಎಲ್ಲ ಲೀಲೆಗಳನ್ನು ಮಾಡ್ತಕ್ಕಂಥ ನವಲುಗೊಂದ ನಾಗಲಿಂಗಪ್ಪ ಒಂದು ದಿವಸ ನನ್ನ ನವಲುಗುಂದದೊಳಗ ಏನ್ರಿ ಅವನ ಬಗ್ಗೆ ನಾ ಯಾಕೆ ಕೇಳಕತ್ತೀನಿ ಎತ್ತುಕೊಂಡ ಕೇಳಿದ್ರ, ಒಂದು ದಿವಸ ಅಂದ ನಾಗಲಿಂಗಪ್ಪ ಸಾಯಂಕಾಲದ ಐದು ಗಂಟೆ ಸಮಯ ಒಂದು ಮೂರ್ನಾಲ್ಕು ಮಂದಿ ಶಿಷ್ಯರಿಗೆ ಕರ್ಕೊಂಡು ವಾಕಿಂಗ್ ಹೊಂಟಿದ್ದ. ಸಾಯಂಕಾಲ ವಾಕಿಂಗ್ ಹೊಂಟಿದ್ದ. ಊರು ಮುಂದೆ ಸಾವ್ಕಾರನ ಹೊಲ. ಯಾವಾಗಿಂದ ಊರು ಮುಂದೆ ಅಂದ್ರೆ ಸಾವ್ಕಾರನ ಹೊಲ, ಇವ್ರು ನಾಲ್ಕು ಮಂದಿ ಏನಂದು, ಅಜ್ಜ ಸೀತ್ನಿ ತಿನ್ನಂಗಾಗ್ಯದ ಏನ್ರಿ, ಜ್ವಾಳ ಚಂದ ಬೆಳೆದು ನಿಂತಿತ್ತು, ಸೀತ್ನಿ ತಿನ್ನಂಗಾಗ್ಯದ, ಅದಕ್ಕೆ ಒಂದೆರಡು ಸೀತ್ನಿ ತಿಂತೀವಿ ಅಂದ್ರು. ನಾಗಲಿಂಗಪ್ಪ ಅಂದ, ಬ್ಯಾಡ್ರು ಅವ್ರು ಹೊಲದ ಮಾಲಕರದ ಇಲ್ಲ, ಮತ್ತು ಅವ್ರಿಗೆ ಕೇಳಿ ತಿನ್ಬೇಕ್ರಪ್ಪ, ಹಂಗೆ ತಿನ್ನಕ್ಕೆ ಹೆಂಗೆ ಬರ್ತದೆ? ಇಲ್ಲಿಲ್ಲ ನಾವೇನೇನು ಇಡೀ ಹೊಲ ತಿಂತೀವೇನು ನಾವು, ನಾವೇನು ಇಡೀ ಹೊಲ ತಿಂತೀವೇನು, ಏನು ಒಂದು ಈಟಿ ಅಂದ ತಿಂತೀವಪ್ಪ, ಒಂದು ಒಂದು ನಾಲ್ಕು ತಿನ್ನಿ ತಿಂದೆವು, ಅದಕ್ಕೆ ಅಂದ ನಾವು ತಿಂತೀವಿ, ಸೀತ್ನಿ ತಿನ್ನಂಗಾಗ್ಯದ. ಎಟ್ಟು ಹೇಳಿದ್ರು ಕೂಡ ಕೇಳಿಲ್ಲ ಇವ್ರು ನಾಲ್ಕು ಮಂದಿ. ಆಯ್ತು ನಡ್ರಲೆ ತಿನ್ನಕತ್ತ ನಡ್ರಿ ಎತ್ತುಕೊಂಡು ಅದು ಊರು ಸಾವ್ಕಾರನ ಹೊಲ, ಸಾವ್ಕಾರನ ಹೊಲಕ್ಕೆ ಅಂದ ಬಾದ. ಹೋಗಿ ಒಬ್ಬ ಏನ್ರಿ ಕಟ್ಟಿಗೆ ಹಾಯ್ಕೊಂಡು ಬರೋ ಬೇರೆ, ಕುಳ್ಳು ಹಾಯ್ಕೊಂಡು ಬರೋ ಬೇರೆ, ಒಬ್ಬ ಇಲ್ಲಿ ಕುತ್ಕೊಂಡಂದ ಒಲಿ ಒಲಿ ಮಾಡಿ ಪೂಜೆ ಏನಂತೀವಿ ಒಲಿ ಮಾಡೋ ಬೇರೆ, ಎಲ್ಲ ಗೂಡಿಂದ ಬೆಂಕಿ ಗಿಂಕಿ ಮಾಡಿ ಅಲ್ಲೇ ಜ್ವಾಳದ ತೆನಿ ತೊಗೊಂಡು ಬಂದು ಯಾವಾಗ ಇವ್ರು ನಾಲ್ಕು ಮಂದಿ ಏನು ಮಾಡೋರು, ಒಬ್ಬ ಸುಡಾಮ, ಮೂರು ಮಂದಿ ಊದ್ಕೊಂಡು ತಿನ್ನೋರು ಏನ್ರಿ, ಒಬ್ಬ ತಿಕ್ಕಾಮ, ಒಬ್ಬ ವರ್ಷಾಮ, ಹಿಂಗೆ ಮಾಡಿ ನಾಲ್ಕು ಮಂದಿ ಸುತ್ತ ಕೂತ ತಿನ್ನಕತ್ತಾರ, ಸೀತ್ನಿ ತಿನ್ನಕತ್ತಾರ. ಇವ ನಾಗಲಿಂಗಪ್ಪಂದ ಅಲ್ಲೊಂದು ಗಿಡದ ಕೊಡ್ಡ ಬಿದ್ದಿತ್ತು, ಗಿಡದ ಕೊಡ್ಡ ಒಣಗಿದ್ದು, ಅದ್ರ ಮ್ಯಾಲ ಕುಂತು ಇವ ಏನು ಮಾಡಕತ್ತಾನ, ಅವ್ರೇನು ಜ್ವಾಳದ ದಂಡು ಕಿತ್ಕೊಂಡು ತಂದಿದ್ರಲ್ಲ, ಅದು ತಿನಿ ತಿನ್ನಿದ್ ಸೀತ್ನಿ ತಿನ್ನಿದು, ಅದೇ ದಂಟಿಂದೆ ಕಬ್ಬು ಮಾಡಿ ಕಬ್ಬು ತಿನ್ಕೋತ ಕೂತಾನೆ. ಯಾರು? ನಾಗಲಿಂಗಪ್ಪ. ಇವ ಸೀತ್ನಿ ತಿನ್ನವಲ್ಲ ನಾಗಲಿಂಗಪ್ಪ, ಕಬ್ಬು ತಿನ್ಕೋತ ಕುಂತಾನ, ಜ್ವಾಳದ ದಂಟಿನ ಕಬ್ಬ. ಅವಾಗೆಲ್ಲ ಈ ಕಬ್ಬುಗಳು ಇದ್ದಿದ್ದಿಲ್ಲ ಅವಾಗ. ಅವಾಗ ಎಲ್ಲಿ ನಾವು ಸಣ್ಣವರಿದ್ದಾಗ ಜಾತ್ರೆಗೆ ಬಂದ್ರೆ ಒಂದು ಗೇಣ, ಒಂದು ಒಂದು ಕಣಕಿ ಅಂತಾರೇನೋ, ಒಂದು ಗೇಣ ಕಬ್ಬಿಗೆ ಎಷ್ಟೋ ರೊಕ್ಕ, ಅದು ದೊಡ್ಡ ಖುಷಿ. ಎರಡು ಗಣಕಿ ತಿಂದ್ರಂತೂ ನಮ್ಮದು ದೊಡ್ಡ ಹಬ್ಬ. ಈಗೆಲ್ಲ ಅವ್ರಿ ಹಾದಿ ಬೀದ ಕಬ್ಬದು, ಅದು ತಿನ್ಲಕ್ಕೆ ಬರಲಾರ್ದು, ಕೆಟ್ಟ ಕಟ್ಟಿ ಕಬ್ಬ ಏನ್ರಿ.
ಪಾಪ ಜ್ವಾಳದ ದಂಟಿನ ಕಬ್ಬು ತಿನ್ಕೋತ ಕುಂತಾನ ಯಾರು? ನಾಗಲಿಂಗಪ್ಪ. ಇವ್ರು ನಾಲ್ಕು ಮಂದಿ, ಒಬ್ಬ ವರ್ಷಾಮ, ಒಬ್ಬ ತಿಕ್ಕಮ್ಮ, ಒಬ್ಬ ಸುಡ, ಹಿಂಗೆ ಮಾಡ್ಕೋತ ಸೀತ್ನಿ ತಿನ್ನಕತ್ತಾರ. ಹೊಲದ ಸಾವ್ಕಾರ ಬಂದ್ಬಿಟ್ಟಾಯ್ತು. ಯಾವಾಗಂದ್ರೆ ಹೊಲದ ಸಾವ್ಕಾರ ಬಂದ, ಹೇಳ್ತೀನ ನಿಮಗೆ ನೋಡ್ತಾನ ಅಲಾ ಮಕ್ಕಳೇ ಅಂದವ. ಹೊಲದ ಮಾಲಕ ಸಾವ್ಕಾರ ಏನಂತಾನ, ಸಿಟ್ಟು ಬರಂಗಿಲ್ಲ, ಯಾರಿಗೆ ಕೇಳಿಲ್ಲ, ಯಾರಿಗೆ ಹೇಳಿಲ್ಲ, ಹೊಲದ ಮಾಲಕಿಗೆ ಅಂದ ಕೇಳಿಲ್ಲ, ತಾವೇ ಒಲಿ ಮಾಡ್ಯಾರ. ಇನ್ನಾವು ಮನೆ ಮಾಲಕನಿಂದ ಒಲಿ ಮಾಡಿಲ್ಲ, ಅಲ್ಲಿ ಇವರಿಂದ ಒಲಿ ಮಾಡ್ಕೊಂಡಾರ. ಒಲಿ ಮಾಡಿ ಅಗದಿ ಬೆಂಕಿ ಮಾಡಿ ಸೀತ್ನಿ ತಿನ್ನಕತ್ತಾರ. ಸಿಟ್ಟು ಬತ್ತು. ಯಾವಾಗ ಇವ ಹೋದ ಸಮೀಪ ಮಕ್ಕಳೇ, ಯಾರಿಗೆ ಕೇಳಿದ ನನ್ನ ಹೊಲದಾಗ ಸೀತ್ನಿ ತಿನ್ನಕತ್ತಿರೋ ಮಕ್ಕಳೇ, ಇದು ನಿಮ್ಮ ತಪ್ಪಲ್ಲ, ನಾಗಲಿಂಗ ಬಂದದ ಸೊಕ್ಕ ಅನ್ನತ್ತವ ಸಾವ್ಕಾರ. ನಾಗಲಿಂಗ ಬಂದದ ಸೊಕ್ಕ ಇವನಿಗೆ ಬಸ್ತನೆ ಮಾಡ್ಬೇಕಂತ ತಗೊಂಡಂದು ಅಲ್ಲಿ ಏನೋ ಜ್ವಾಳದ ತೆನೆಯನ್ನು ಕಿತ್ಕೊಂಡು ತಂದಿದ್ರಲ್ಲ, ಅದೇ ಜ್ವಾಳದ ದಂಟು ತಗೊಂಡು ಯಾವಾಗ ಅಂದ್ರೆ ನಾಗಲಿಂಗಪ್ಪಗೆ ಹೊಡಿ ಹೊಡಿ ಹೊಡ್ಲಕತ್ತ ಸಾವ್ಕಾರ. ಏಟು ತೆನಿ ರೀ, ಒಂದು ನಾಲ್ಕು ತೆನಿ ಸೀತನಿ ತಿಂದ್ರೆ ಏನಾಕಿತ್ತ, ಅವ್ನು ಹೊಲ ಹಾಳಾಕಿತ್ತೇನು? ಏಟು ತಿ ಮಂದಿ ತಿಂತಾರ ಅಟ್ಟ ಅಂದ್ರೆ ಹೆಚ್ಚಿಗೆ ಹಾಕದ. ಯಾವಾಗಿಂದ ನಾಗಲಿಂಗಪ್ಪಗಂದ ಹಸಿ ಜ್ವಾಳದ ದಂಟು ತಗೊಂಡು ಒಂದು ಸವನಿಂದ ಹೊಡ್ಲಿಕ್ಕತ್ತ. ಎಟ್ರ ಮಟ್ಟಿಗಿಂದ ಹೊಡಿಲಕತ್ತ ತಕೊಂಡಂದ್ರ ಈ ಮಗನಿಗೆ ಅಂದ ಸೊಕ್ಕ ಬಂದದ, ಇದೇ ಮಗನಿಂದ ಕರ್ಕೊಂಡು ಬಂದಾನ, ಇವ ತಿನ್ನುವಂದಾಗಿಂದ ಅವ್ರು ತಿಂದಿರ್ಬೇಕಲ್ಲ ತಕೊಂಡಂದು ಯಾವಾಗಂದ ನಾಗಲಿಂಗಪ್ಪಗಿಂದ ಹೊಡಿಲಕತ್ತ. ನಾಗಲಿಂಗಪ್ಪ ಅಂದ, ಸಾವ್ಕಾರ ನೀ ಅನ್ನೋದು ಬರಬರಿ ಇದು ಮಗನ, ಇದು ಸೊಕ್ಕಿಗೆ ಬಂದದ, ಈಗ ಒಂದೇ ಕಡೆ ಹೊಡಿಬೇಡ, ಈ ಕಡೆ ಇಟ್ಟು ಹೊಡಿಯ ನಾವು. ನಾಗಲಿಂಗಪ್ಪ ಈ ಕಡೆ ಬೆನ್ನು ತೋರ್ಸ, ಈ ಕಡೆ ಇಟ್ಟು ಹೊಡಿ, ಒಂದೇ ಕಡೆ ಹೊಡೆದ್ರೆ ತ್ರಾಸ ಹಾಕದು ಸಾವ್ಕಾರ, ಈಗ ಈ ಕಡೆ ಇಟ್ಟು ಹೊಡಿ, ಈ ಕಡೆ ಇಟ್ಟು ಹೊಡಿ ಅಂತಂದ. ಇವ ಹೆಂಗೆ ಹೇಳ್ತಾನ ಹಂಗಂಗ ಸಾವ್ಕಾರಂದ ಹೊಡಿ ಹೊಡಿ ಹೊಡೆದ. ಇವ ಹೆಂಗೆ ಹೊಡಿತಿದ್ದ ಹಂಗ ನಾಗಲಿಂಗಪ್ಪನ ತೊಗಲೇ ಕಿತ್ಕೊಂಡು ಬರ್ತಿದ್ದ. ಹಸಿ ದಂಟ ಯಾವಾಗಿಂದ ಹಸಿ ದಂಟಲೆ ಹೊಡೆದ್ರ ಹಿಂಗ ಮೈ ಮ್ಯಾಗಿಂದ ಚರ್ಮನ ತಗೊಂಡು ಕಿತ್ಕೊಂಡು ಬರ್ತಿತ್ತು. ಯಾವಾಗಿಂದ ಹೊಡಿ ಹೊಡಿ ಹೊಡೆದ ಪಾಪ ಅವ್ರು ನಾಲ್ಕು ಮಂದಿ ಸೀತ್ನಿ ತಿನ್ನೋದು ಬಿಟ್ಟು ನಾಗಲಿಂಗಪ್ಪನ ಕೊಳ್ಳಿಗೆ ಬಿದ್ದಿಂದ ಅಳ್ಳಕತ್ರುಯಪ್ಪ, ನಮ್ಮ ಸಲುವಾಗಿ ನೀ ಹೊಡೆಸ್ಕೊಂಡೆಲ್ಲಪ್ಪ, ನಮ್ಮ ಸಲುವಾಗಿ ಅಂದ್ರೆ ನೀ ಹೊಡೆಸ್ಕೊಂಡಲ್ಲ, ಇರ್ಲಿ ಹೇಳು ಇರ್ಲಿ ಹೇಳು, ನಾಗಲಿಂಗನು ಸೊಕ್ಕು ಬಂದಿತ್ತು, ಅವ ಹೊಡೆದು ಚಲೋ ಮಾಡ್ಯಾನ ಮಗ ಅನ್ನತ್ತ. ನಾಗಲಿಂಗಪ್ಪಗೆ ಸೊಕ್ಕು ಬಂದಿತ್ತು, ಅವ ಹೊಡೆದು ಚಲೋ ಮಾಡ್ಯಾನ ತಗೋ ತಗೊಂಡಂದು. ಆಯ್ತು ಇಟ್ಟು ಅನ್ಕೋತಿ ಅಂದ ಮನೆ ಮಠಕ್ಕೆ ಅಂದ ಹೋಗ್ಯಾರ. ಈ ಕಡೆಯಿಂದ ಸಾವ್ಕಾರ ಮನೆಗೆ ಬಂದು ಹೆಂಡತಿ ಇದ್ರಿಗೆ ಒಂದು ಸವನಿ ಹೇಳಕತ್ತ, ಏನ ಇವತ್ತು ಮಗ ನಾಗಲಿಂಗಗೆ ಹಂಗಂದ ಬಸ್ತನಿ ಮಾಡಿಬಿಟ್ಟಿ ನೋಡು ಅಂದ. ನಾಗಲಿಂಗಗ ಬಸ್ತನಿ ಮಾಡಿಬಿಟ್ಟಿನಿ ಯಾಕ್ರಿ ಅಂದ್ಲು. ಅಲ್ಲ ನನಗೆ ಹೇಳಾರ್ದ ಕೇಳಾರ್ದ ನಮ್ಮ ಹೊಲದಾಗಂದ ಸೀತ್ರಿ ತಿನ್ನಕತ್ತಿದ್ದ ಮಗ, ಅದಕ್ಕೆ ಅವನಿಗೆ ಹಸಿ ಜ್ವಾಳ ದಂಟು ತೊಗೊಂಡಂದ ಭಾರಿ ಹೊಡೆದೆ, ಹೊಡಿ ಹೊಡಿ ಹೊಡೆದು ಬಿಟ್ಟಿನಿ, ಮಗನಿಗೆ ಬಸ್ತನಿ ಮಾಡೀನಿ ಅಂದ. ಆಕಿ ಪಾಪ ಸಾಧು ಯಾಕೆ ಹೊಡೆದಿರಿ ಅನ್ಬೇಕಿಲ್ಲ. ಅಯ್ಯ ಚಲೋ ಮಾಡ್ರಿ ಅದ್ರ ಬಾಯ ಮಣ್ಣಲ್ಲ. ನಾ ಹೇಳಿ ನಿಲ್ಲಿ ಮಗ, ಅಂಥವ್ರಿಗೆ ತಕ್ಕಂಗೆ ಅಂಥವ್ರೇ ಇರ್ತಾರ.
ಅವ ಹೇಳಕತ್ತಾನ ಮೀಸಿ ಮ್ಯಾಗ ಕೈ ಅಳಿಸಿ, ಏನ್ರಿ ಇದು ಏನು ದೊಡ್ಡ ಪೈಲ್ವಾನಿಗೆಂದ ಹೊಡೆದಾನ, ಒಬ್ಬ ಸಾಧುಗೆಂದ ಹೊಡೆದಿದ್ದೆ ಹೇಳಕತ್ತಾನ. ಏನು ಯುದ್ಧದೊಳಗೆಂದ ಗೆದ್ದು ಬಂದಾನ, ಏನು ಪೈಲ್ವಾನ್ ಜೋಡಿ ಅಂದ ಕುಸ್ತಿ ಹಿಡ್ದಾನ, ಕುಸ್ತಿ ಹಿಡ್ದಂದ ಗೆದ್ದು ಬಂದಾನ. ಪಾಪ ಆಧ್ಯಾತ್ಮದಿಂದ ಸಾಧು ಒಬ್ಬ ಸನ್ಯಾಸಿಗೆಂದ ಹೊಡೆದಿದ್ದು ಅಟ್ಟು ಪೌರುಷ ಮಾಡಿ ಹೆಂಡತಿ ಮುಂದೆ ಹೇಳ್ಕೊಳಕತ್ತಾನ. ಈ ಮಗನಿ ಬಸ್ತನೆ ಮಾಡಿ ಬಂದಿ ನೋಡನ್ನು. ಅಕ್ಕಿ ಅಂದ್ಲತ್ತ, ಅಯ್ಯೋ ಚಲೋ ಮಾಡಿದ್ರ ಬಾಯ ಮಣ್ಣು ಅಂದ್ಲತ್ತ. ಅಂದು ಇಬ್ರು ಗಂಡ ಹೆಂಡತಿ ಊಟ ಮಾಡ್ಯಾರ. ಊಟ ಮಾಡಿ ಈಕಿ ಎಲಿ ಹಚ್ಚಿ ಕೊಟ್ಟಾಳ ಗಂಡಗ, ಎಲಿ ತಿಂದಾನ, ಹಾಸಿಗೆ ಮ್ಯಾಗ ಕೂತಾನ, ಕುತ್ತಲೆ ಕಲಸಾಗಿಬಿಟ್ಟು ಗೌಡ, ಕುಂತಲೆ ಕಲಾಸಾಗಿಬಿಟ್ಟ ಅವ ಸಾವ್ಕಾರ. ಯಾವಾಗಿಂದ ಕಲಾಸಾದ ಒಂದು ಸವನ್ ಹೊಡ್ಕೊಂಡು ಬಡ್ಕೊಂಡು ಅಳ್ಳಕತ್ಲು. ಮರುದಿವ್ಸದ ಮುಂದೆ ಎಲ್ಲ ಬೀಗರು ಪೋ ಎಲ್ಲರ ಕಡೆ ಹೇಳಿ ಕಳಿಸಿದ್ರು. ಎಲ್ಲ ಬೀಗರು ಬಿ ಬಂದರು, ಬೀಜರು ಬಂದರು, ಎಲ್ಲರೇ ಬಂದರು, ಎಲ್ಲ ಜನ ಬರ್ಲಕತ್ತಿತ್ತು. ಈ ಬಡಗಿತನ ಮಾಡೋರು ಅವ್ರು ಇದು ಮಾಡ್ತಾರಲ್ರಿ, ವಿಮಾನ ಅಂತೀರೇನಂತಗ, ಆ ವಿಮಾನ ಮಾಡ್ತಿರ್ತಾರ ನೋಡಿ ಹೆಣ ವಯಕ್, ಅವ್ರು ವಿಮಾನ ಮಾಡಕತ್ಯಾರ. ಹಿಂಗೆ ವಿಮಾನ ಮಾಡುವಂಥ ಪ್ರಸಂಗದೊಳಗೆ ನಾಗಲಿಂಗಪ್ಪ ಅದೇ ಮನೆ ಮುಂದೆ ಬಂದತ್ತ. ಆ ಸತ್ತವನ ಮನೆ ಮುಂದೆ, ಸಾವುಕಾರ ಮನೆ ಮುಂದೆ ಹೊಡೆದಿದ್ನಲ್ಲ ನಿನ್ನೆ, ಅವನ ಮನೆ ಮುಂದೆ ಬಂದ. ಅವ ಭಾರಿ ತತ್ವಜ್ಞಾನಿ ನಾಗಲಿಂಗಪ್ಪ. ಅವ ಎಷ್ಟು ಚಂದ ಹಾಡ ಬರೀತಾನ ನೋಡ್ರಿ ನಾಗಲಿಂಗಪ್ಪನ ಹಾಡ. ಅವ ಎಷ್ಟು ಚಂದ ಹೇಳ್ತಾನ, ಈ ಜಗತ್ತಿನೊಳಗಂದ ಕುರಿ ಕಾಯವೇರೆ ಇವರು ಕುರುಬರ ತಗೊಂಡಲ್ಲ, ಜಗತ್ತಿನ ಪ್ರತಿಯೊಬ್ಬ ಯಾಮ ಈ ಭೂಮಿ ಮೇಲೆ ಹುಟ್ಟನಲ್ಲ ಎಲ್ಲರೂ ಕೂಡ ಕುರುಬರಿ ಅಂತ ಹೇಳ್ತಾನ ಅವ ನಾಗಲಿಂಗಪ್ಪ. ಎಷ್ಟು ಚಂದ ಹೇಳ್ತಾನವ, ಕುರಿ ಕಾಯೋ ಕುರುಬರು ನಾವು, ನಾವೇನ ಬಲ್ಯವ್ರಿ ಆತ್ಮದ ಅನುಭವ, ಮುನ್ನೂರ ಅರವತ್ತು ಕುರಿಗಳ ಬಡ್ಕೊಂಡು ಮುನ್ನೋಡ ಹೊರಟವರು ನಾವು. ನೋಡವ ಎಷ್ಟು ಚಂದ ಹೇಳ್ತಾನ ಏನ್ರಿ ಇದು ನಾಗಲಿಂಗಪ್ಪ ಹೇಳ್ತಕ್ಕಂಥ ಮಾತ. ಏಳ ಸುತ್ತಿನ ಬೇಲಿ ಹಚ್ಚಿ ನಮ್ಮ ಕುರಿಗಳನ್ನಿಟ್ಟಿವ್ರಿ ಚೆನ್ನಾಗಿ ಬಚ್ಚಿ, ಸಿಟ್ಟೆಂಬ ನಾಯಿಯ ಬಿಟ್ಟಿವ್ರಿ ಬಿಚ್ಚಿ. ಏನ್ರಿ ಸಿಟ್ಟೆಂಬ ನಾಯಿಯ ಬಿಟ್ಟಿವ್ರಿ ಬಿಚ್ಚಿ ಹೇಳ್ತಾನವ. ತನುವೆಂಬ ದಡ್ಡಿಯ ಹುಡುಗಿ ತುಂಬಿ ಚೆಲ್ಲಿವ್ರಿ ನಾವು ಹಿಕ್ಕಿಯ ಹೆಡಗಿ, ಗುರು ಹೇಳಿದ ವಾಕ್ಯ ಹಾಲಿನ ಗಡಿಗೆ ಕೈಯಾಗ ಹಿಡಿದೇವ್ರಿ ಮುಕ್ತೆಂಬ ಬಡಿಗೆ. ಸ್ಮಶಾನ ಭೂಮಿ ಇದು ಕರಿಯೇ, ಇಲ್ಲಿ ಮೈಸಾಕ ಬಂದಿವ್ರಿ ಈ ನಮ್ಮ ಕುರಿಯೇ, ತೋಳ ಮುರಿದು ಹೋಯಿತು ಹತ್ತು ಕುರಿಯೇ, ನೌಲುಗುಂದ ನಾಗಲಿಂಗ ಹೇಳಿದ ಪರಿಯತ್. ಎಷ್ಟು ಚಂದ ಹಾಡ್ತಾನೆ ನಾವು. ಅವನು ತತ್ವದ ಪದಗಳಿಂದ ಕೇಳಬೇಕು ಏನ್ರಿ. ಅವರೆಲ್ಲ ದೇಹದ ಮೇಲ ಏನ್ರಿ ಶರೀರ ಮೇಲ ಈ ಆಧ್ಯಾತ್ಮ ಮೇಲಿಂದ ಹಾಡುಗಳನ್ನು ಬರೀತಕ್ಕಂಥ ಜ್ಞಾನಿಗಳವರೆಲ್ಲ ನಾಗಲಿಂಗಪ್ಪದೆಲ್ಲ ಎಷ್ಟು ಚಂದ ಬರೀತಾನಮ್ಮ. ಹಿಂಗ ಪದ ಹಾಡ್ಕೋತಂದ ಕುರಿಕಾಯ ಕುರುಬರು ನಾವು ಹಿಂಗೆ ಪದ ಹಾಡ್ಕೋತ ಹೊಂಟಿದ್ದ. ಬರುದ್ರಾಗಿಂದ ಅವರು ಎಲ್ಲ ಬ ಬಡಗೇರಂದ ವಿಮಾನ ಮಾಡಕತ್ತಿದ್ರು. ಹಿಂಗೆ ವಿಮಾನ ಮಾಡುವಂಥ ಪ್ರಸಂಗದೊಳಗೆ ನಾಗಲಿಂಗಪ್ಪ ಅಂದ, ಏ ಬಡಿಗೆ ಅನ್ನತ್ತ. ಯಾಕೋ ಮತ್ತೆ ಅಂದ್ರತ್ತ, ಈಗೇನು ವಿಮಾನ ಕಟ್ಟಕತ್ತಿದಲ್ಲ, ಕಟ್ಟಿದ ವಿಮಾನ ಅಂದ ಬಿಚ್ಚಿ ಬಿಡಲೆ, ಮತ್ತೆ ಈ ಮನೆಗೆ ನಾಳೆಗೆ ಬೇಕು ಅನ್ನತ್ತ. ಅವ ಅಂದು, ಅದು ಗಾಂಜಾ ಸೇದಿ ನಿಷೇಧ ಏನಾರ ಮಾತಾಡ್ತಾ ತೋರಿ ಮುತ್ತೆ, ಅದ್ರದ್ದೇನು ಕೇಳ್ತೀರ ತಗೊಂಡು ಅನ್ಕೋತ ಇವೆಲ್ಲ ವಿಮಾನ ಮಾಡಿ ಸಾವುಕಾರನ ಒಯ್ದು ಮಣ್ಣು ಮಾಡಿ ವಿಮಾನ ಅಲ್ಲೇ ಒಗೆದು ಬಂದರು. ಯಾವಾಗಿಂದ ಇನ್ನ ಮಂದ್ ಮಂದಿ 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 ಸ್ನಾನ ಮಾಡಕತ್ಯಾರ. ಈ ಕಡೆ ಈಕೆ ಸಾವುಕಾರ್ತಿನ ಕೂಡ ಮನೆಗೆ ಬಂದು ಇನ್ನೇನು ಸ್ನಾನ ಮಾಡ್ಬೇಕಂತೇಳಿ ಹೋಗುದ್ರೊಳಗೆ ಸಾವುಕಾರ್ತಿ ಕೆಲಸ ಅದು.
ಏನ್ರಿ, ಇನ್ನ ಮಣ್ಣು ಕೊಟ್ಟು ಬಂದು ಸಾವುಕಾರನ ಮಣ್ಣು ಕೊಟ್ಟು ಬಂದು ಇನ್ನ ಮನಿನೇ ಮುಟ್ಟಿಲ್ಲ, ಮನಿನೇ ಮುಟ್ಟಿಲ್ಲ. ಅಂಥದ್ರೊಳಗೆ ಅಂದ ಸಾವುಕಾರ್ತಿಂದ ಕಲಸಾದ್ಲು. ಯಾವಾಗಿಂದ ಸಾವುಕಾರ್ತಿ ಕಲಸಾದ್ಲು, ಮತ್ತು ಹೋಗಿದ ಬೀಗರು ನೆಂಟರು ಎಲ್ಲರೂ ಬಂದರು. ಮತ್ತು ಮರುದಿವ್ಸ ಮುಂಜಾನೆ ವಿಮಾನ ಕಟ್ಟಕತ್ತಿದ್ರಿ ಅವರು. ಮತ್ತೆ ಇವ ಪದ ಹಾಡ್ಕೋತ ಬಂದೆ ನಾಗಲಿಂಗಪ್ಪ. ಅಲ್ರೋ ನಿಮಗೆ ನಿನ್ನೆ ಹೇಳಿನಿಲ್ಲ, ಕಟ್ಟಿದ ವಿಮಾನ ಬಿಚ್ಚಬೇಡ್ರಲ್ಲೇ, ನಾಳೆಗೆ ಬೇಕತ್ತಿಕೊಂಡ್ರೆ ನನ್ನ ಮಾತೇ ಕೇಳಂಗಿಲ್ಲ ಮಕ್ಕಳು ನೀವು. ಅದಕ್ಕೆ ಇವತ್ತು ಹೇಳ್ತೀನಿ ಕೇಳು, ಇವತ್ತು ಕಟ್ಟಿದ ವಿಮಾನ ಬಿಚ್ಚಕ್ಕೆ ಹೋಗ್ಬೇಡ, ಮತ್ತು ನಾಳೆಗೆ ಬೇಕು ಈ ಮನೆಗೆ. ಏನ್ರಿ, ನಾಳೆಗೆ ಬೇಕು ಅನ್ಬೇಕು. ಮತ್ತು ಆವತ್ತನು ಕೂಡ ಮಣ್ಣು ಮಾಡಿ ಬಂದು ಮತ್ತಂದ ಬಿಚ್ಚಿದ್ರು. ಯಾವಾಗಿಂದ ಆಕಿನಂದ ಸಾವುಕಾರ್ತಿದ ಮಣ್ಣು ಕೊಟ್ಟು ಮನೆಗೆ ಬರೋದ್ರೊಳಗೆ ಹಿರಿ ಮಗ ಕಲಸಾದ. ಮತ್ತೆ ನಾಗಲಿಂಗಪ್ಪ ಹೋಗವ, ನಿನ್ನ ಹೇಳಿನೋ ಮಕ್ಕಳೇ, ನಿಮ್ಗೆ ಎರಡು ಸರಿ ಹೇಳಿನಿ, ಕಟ್ಟಿದ ವಿಮಾನ ಬಿಚ್ಚಬೇಡ್ರಿ ಎತ್ತುಕೊಂಡೋದು. ಇವನು ಮಾತಿನ ಪ್ರಕಾರ ಕಟ್ಟಿದ ವಿಮಾನ ಬಿಚ್ಚಲಿಲ್ಲ, ಬಂದು ಬೀಗರು ಊರಿಗೆ ಹೋಗಲಿಲ್ಲ. ಎಲ್ಲಿತನ ಇದು ಅವ್ರ ಮನೆಯಾಗಿಂದ ಇರ್ತಕ್ಕಂಥದ್ದು ಏಳು ಜನ ಪ್ರತಿನಿತ್ಯನ ಕುಡಿದು ಒಬ್ಬೊಬ್ಬರಂತೆ ಏಳು ದಿವಸದಿಂದ ಇಡೀ ಅವ್ರ ವಂಶನೇ ನಿರ್ವಂಶ ಆಗೋಯ್ತು. ಏನ್ರಿ, ಒಂದು ನಾಲ್ಕು ತೆನಿ ಸೀತಿನಿ ತಿಂದ್ರೆ ಏನಾಕಿತ್ತು? ನಾಲ್ಕು ತೆನಿ ಸೀತಿನಿ ತಿಂದ್ರೆ ಅಂದ್ರೆ ಏನಾಕಿತ್ರಿ?